ಒನ್ ನೇಷನ್ ಒನ್ ಎಲೆಕ್ಷನ್ ನ ಪ್ರಸ್ತಾವನೆ ಏನು? ಏಕಕಾಲದಲ್ಲಿ ಚುನಾವಣೆ ನಡೆದ್ರೆ ಆಗುವಂತ ಅನಾನುಕೂಲತೆಗಳೇನು? ಮುಂದಿನ ಅವಧಿವರೆಗೂ ರಾಷ್ಟ್ರಪತಿ ಆಡಳಿತ ಇರತ್ತಾ? ಇದನ್ನ ನಿರ್ವಹಿಸೋಕೆ ಚುನಾವಣಾ ಆಯೋಗದಲ್ಲಿ ಶಕ್ತಿ ಇದೆಯಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳ ಜೊತೆಗೆ ನಗರ ಸಂಸ್ಥೆಗಳು ಮತ್ತು ಪಂಚಾಯತ್ ಚುನಾವಣೆಗಳನ್ನ ಏಕಕಾಲದಲ್ಲಿ ನಡೆಸುವ ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಕೇಂದ್ರ ಸಚಿವ ಸಂಪುಟ ಇಂದು ಅನುಮೋದನೆಯನ್ನು ಕೊಟ್ಟಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತಂದ್ರೆ ಅರ್ಹ ಮತದಾರರು ಲೋಕಸಭಾ ವಿಧಾನಸಭಾ ಚುನಾವಣೆಗಳಲ್ಲಿ ಲೋಕಸಭಾ ಮತ್ತು ರಾಜ್ಯದ ವಿಧಾನಸಭೆಗೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋಕೆ ಒಂದೇ ವರ್ಷದಲ್ಲಿ ಇಲ್ಲ ಅಂತಂದ್ರೆ ಒಂದೇ ಟೈಮ್ನಲ್ಲಿ ಮತ ಚಲಾಯಿಸೋದು. ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಮಸೂದೆಯನ್ನ ಮಂಡಿಸಬಹುದು ಅನ್ನೋ ಅನುಮಾನಗಳು ಕೂಡ ಇದೆ. ಈ ವಿಡಿಯೋದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ್ರೆ ಏನು, ಇದರಿಂದ ಏನೆಲ್ಲ ತೊಂದರೆಗಳಾಗತ್ತೆ, ಇದರಿಂದ ವಿರೋಧ ಪಕ್ಷಗಳಿಗೆ ಏನ್ ತೊಂದರೆ ಆಗ್ಬಹುದು, ಒನ್ ನೇಷನ್ ಒನ್ ಎಲೆಕ್ಷನ್ ಏನ್ ಹೇಳತ್ತೆ, one nation one election practically ಸಾಧ್ಯ ಇದೆಯಾ ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ಪ್ರಧಾನಿ ನರೇಂದ್ರ ಮೋದಿ ಒಂದು ರಾಷ್ಟ್ರ ಒಂದು ಚುನಾವಣೆ ಪರಿಕಲ್ಪನೆಯ ದೊಡ್ಡ ಪ್ರತಿಪಾದಕರಾಗಿದ್ರು. ಒಂದು ರಾಷ್ಟ್ರ ಒಂದು ಚುನಾವಣೆ ಈ ಪರಿಕಲ್ಪನೆಯು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಣಾಳಿಕೆಯ ಭಾಗ ಆಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ನೀತಿ ಆಯೋಗ ಒಂದು ರಾಷ್ಟ್ರ ಒಂದು ಚುನಾವಣೆ ಪರಿಕಲ್ಪನೆಯ ಅನುಷ್ಠಾನಕ್ಕಾಗಿ ಕಾರ್ಯಾಗಾರವನ್ನ ಸಿದ್ಧಪಡಿಸಿತು. ಎರಡು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾನೂನು ಆಯೋಗವು ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸೋಕೆ ಐದು ಸಾಂವಿಧಾನಿಕ ಶಿಫಾರಸುಗಳ ಅಗತ್ಯ ಇದೆ ಅಂತ ಹೇಳಿತ್ತು. ಈ ವಿಚಾರದ ಕುರಿತು ಚರ್ಚಿಸೋಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಮೋದಿ ಸರ್ವಪಕ್ಷ ಸಭೆಯನ್ನ ಕರೆದಿದ್ರು. ಈ ಸಭೆಯನ್ನ ವಿರೋಧ ಪಕ್ಷಗಳಾದ Congress, ಬಹುಜನ ಸಮಾಜ ಪಕ್ಷ, ಸಮಾಜವಾದಿ ಪಕ್ಷ ಮತ್ತು ಡಿಎಂಕೆ ಬಹಿಷ್ಕರಿಸಿತ್ತು. ಇನ್ನು ಸಭೆಯಲ್ಲಿ ಆಮ್ ಆದ್ಮಿ ಪಾರ್ಟಿ, ತೆಲುಗು ದೇಶಂ ಪಕ್ಷ ಮತ್ತು ಬಿಆರ್ಎಸ್ ಭಾಗವಹಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿನ ಮುಖ್ಯ ಚುನಾವಣಾ ಆಯುಕ್ತ ಸುಶೀಲ್ ಚಂದ್ರ ಅವರು ಏಕಕಾಲದಲ್ಲಿ ಚುನಾವಣೆಗಳನ್ನು ನಡೆಸೋಕೆ ಆಯೋಗವು ಸಂಪೂರ್ಣವಾಗಿ ಸಿದ್ಧವಾಗಿದೆ ಅಂತ ಹೇಳಿದ್ರು. ಆದ್ರೆ ಇದನ್ನ ಕಾರ್ಯಗತಗೊಳಿಸೋ ಮೊದಲು ಸಂವಿಧಾನದಲ್ಲಿ ಕೆಲವು ತಿದ್ದುಪಡಿಗಳ ಅಗತ್ಯ ಇದೆ ಅಂತ ಕೂಡ ಹೇಳಿದ್ರು. ಒನ್ ನೇಷನ್ ಒನ್ ಎಲೆಕ್ಷನ್ ನ ಪ್ರಸ್ತಾವನೆ ಏನು? ಇನ್ನು ಲೋಕಸಭಾ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಒಂದೇ ದಿನದಲ್ಲಿ ಅಥವಾ ನಿರ್ದಿಷ್ಟ ಕಾಲಮಿತಿಯೊಳಗೆ ಏಕಕಾಲದಲ್ಲಿ ಚುನಾವಣೆ ನಡೆಯುತ್ತೆ. ಇದು ಚುನಾವಣಾ ಪ್ರಕ್ರಿಯೆಯನ್ನ ಸುಗಮಗೊಳಿಸೋದು, ಸಮಯ ಮತ್ತು ಸಂಪನ್ಮೂಲಗಳನ್ನ ಉಳಿಸೋ ಗುರಿಯನ್ನ ಹೊಂದಿದೆ. ಪ್ರಸ್ತಾವನೆಯು ಲೋಕಸಭೆ ಮತ್ತು ರಾಜ್ಯಸಭೆಗಳ ಅವಧಿಯನ್ನ ಐದು ವರ್ಷಗಳಿಗೆ ಸರಳೀಕರಿಸಗೊಳಿಸೋಕೆ ಕೇಂದ್ರ ಸರ್ಕಾರ ಪ್ರತಿಪಾದಿಸುತ್ತೆ. ಏಕಕಾಲದಲ್ಲಿ ಚುನಾವಣೆ ನಡೆದ್ರೆ ಆಗುವಂತ ಅನಾನುಕೂಲತೆಗಳೇನು? ಇನ್ನು ಏಕಕಾಲದಲ್ಲಿ ಚುನಾವಣೆಗಳ ಮೂಲಕ ಪ್ರಾದೇಶಿಕ ಪಕ್ಷಗಳು ಮತ್ತು ಸ್ಥಳೀಯ ಸಮಸ್ಯೆಗಳನ್ನ ಹತ್ತಿಕ್ಲಾಗ್ತಾ ಇದೆ. ಪ್ರಾದೇಶಿಕ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳ ಜೊತೆ ಸ್ಪರ್ಧಿಸೋಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಅಭಿಪ್ರಾಯಗಳು ಸಹ ವ್ಯಕ್ತವಾಗ್ತಾ ಇದೆ. ಏಕಕಾಲದಲ್ಲಿ ಚುನಾವಣೆಗಳು ನಡೆದ್ರೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮತದಾರರು ಒಂದೇ ಪಕ್ಷಕ್ಕೆ ಮತ ಹಾಕುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಸ್ಥಳೀಯ ಪಕ್ಷಗಳ ಪಾಲಿಗೆ ಮಾರಕವಾಗಲಿದೆ ಅನ್ನೋ ಮಾತುಗಳು ಕೇಳ್ಬರ್ತಾ ಇದೆ. ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಅಸಂವಿಧಾನಿಕ ಅಂತ ಕೂಡ ಕರೆಯಲಾಗಿದೆ.
ಏಕಕಾಲದಲ್ಲಿ ಚುನಾವಣೆಗಳ ಪರಿಚಯಕ್ಕೆ ರಾಜ್ಯ ವಿಧಾನಸಭೆಗಳನ್ನ ಅವಧಿ ಪೂರ್ವ ವಿಸರ್ಜನೆ ಮಾಡಬೇಕಾಗತ್ತೆ. ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳಿಗೆ ನಿಗದಿತ ಸಮಯಗಳನ್ನ ಬದಲಾಯಿಸೋದು ಸಂವಿಧಾನದ ಮೂಲ ರಚನೆಯನ್ನ ಉಲ್ಲಂಘಿಸುತ್ತೆ ಅನ್ನೋ ವಾದಗಳು ಕೂಡ ಕೇಳ್ಬರ್ತಾ ಇದೆ. ದೇಶದಾದ್ಯಂತ ಒಮ್ಮೆಲೆ ಎಲ್ಲಾ ಚುನಾವಣೆಗಳು ನಡಿಬೇಕು ಅನ್ನೋ ಆಶಯದ ಹಿಂದೆ BJP ಯ ಒಂದಿಷ್ಟು ದುರ್ದೇಶಗಳು ಇರೋದು ಸಹ ಪಕ್ಕಾ ಆಗತ್ತೆ. ಯಾಕಂದ್ರೆ ಇದನ್ನ ಜಾರಿ ಮಾಡೋ ಹಂತದಲ್ಲಿ ಹಲವು ಅಡ್ಡಿ ಆತಂಕಗಳು ಸಹ ಇದೆ. ಕಾನೂನಾತ್ಮಕ ತೊಡಕು ಇರುವ ಜೊತೆಯಲ್ಲೇ ತಾಂತ್ರಿಕವಾಗಿಯೂ ಸಹ ಸಾಕಷ್ಟು ಅಡಚಣೆಗಳಿದೆ. ಕರ್ನಾಟಕವನ್ನೇ ನಾವು ಉದಾಹರಣೆಯಾಗಿ ತಗೊಂಡ್ರೆ ಇಲ್ಲಿನ ಸರ್ಕಾರ ರಚನೆಯಾಗಿ ಈಗಾಗಲೇ ಒಂದೂವರೆ ವರ್ಷ ಕಳೆದಿದೆ. ಈ ಹಂತದಲ್ಲಿ ಏಕಾಏಕಿ ಒಂದು ರಾಷ್ಟ್ರ ಒಂದು ಚುನಾವಣೆ ನೀತಿ ಎದುರಾದ್ರೆ ವಿಧಾನಸಭೆಯನ್ನ ಅವಧಿ ಪೂರ್ವವಾಗಿ ವಿಸರ್ಜನೆ ಮಾಡಬೇಕಾಗತ್ತೆ. ಇದೇ ಪರಿಸ್ಥಿತಿ ದೇಶದ ಬಹುತೇಕ ರಾಜ್ಯಗಳಲ್ಲಿ ಎದುರಾಗತ್ತೆ. ಒಂದ್ ವೇಳೆ ಚುನಾವಣೆ ಆದ ಬಳಿಕ ಅತಂತ್ರ ವಿಧಾನಸಭೆ ನಿರ್ಮಾಣವಾಗಿ ಯಾರಿಗೂ ಸರ್ಕಾರ ರಚನೆ ಮಾಡೋಕೆ ಸಾಧ್ಯ ಆಗದೆ ಇದ್ರೆ ಏನ್ ಮಾಡ್ತಾರೆ? ಈ ಪ್ರಶ್ನೆಗೆ ಉತ್ತರ ಹುಡುಕ್ಬೇಕಾಗತ್ತೆ. ಇನ್ನು ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಸರ್ಕಾರಕ್ಕೆ ಸೋಲಾದ್ರೆ ಸರ್ಕಾರ ಪತನ ಆಗತ್ತೆ. ಆಗ ಏನ್ ಮಾಡ್ಬೇಕು? ಮುಂದಿನ ಅವಧಿವರೆಗೂ ರಾಷ್ಟ್ರಪತಿ ಆಡಳಿತ ಇರತ್ತಾ? ಇನ್ನು ಪಕ್ಷಾಂತರ ಸೇರಿದಂತೆ ಹಲವು ಕಾರಣದಿಂದ ಸರ್ಕಾರ ಉರುಳಬಹುದು. ಆಗ ಮಧ್ಯಂತರ ಚುನಾವಣೆ ನಡೆಯೋದೇ ಇಲ್ವಾ ಹಾಗಾದ್ರೆ? ಇನ್ನು ಒಂದೇ ಬಾರಿಗೆ ದೇಶದಾದ್ಯಂತ ಚುನಾವಣೆ ನಡೆಸೋಕೆ ಸಾಕಷ್ಟು ಇವಿಎಂ ಯಂತ್ರಗಳು, ಹಣಕಾಸು, ಸಿಬ್ಬಂದಿ ಬಲ ಬೇಕಾಗತ್ತೆ. ಇದನ್ನ ನಿರ್ವಹಿಸೋಕೆ ಚುನಾವಣಾ ಆಯೋಗದಲ್ಲಿ ಶಕ್ತಿ ಇದೆಯಾ? ಇನ್ನು ಸದ್ಯ ಇರುವಂತಹ ವೋಟರ್ I D ಕಾರ್ಡ್ಗೆ ಬದಲಾಗಿ ಒಂದು ದೇಶ ಒಂದು ಚುನಾವಣೆ ಹೆಸರಲ್ಲಿ ಹೊಸ ಕಾರ್ಡ್ ಮಾಡಿಸ್ಬೇಕಾಗತ್ತಾ ಅನ್ನೋ ಚರ್ಚೆಯೂ ಕೂಡ ಇದೆ. ಅಷ್ಟೇ ಅಲ್ಲ, ನಮ್ಮದು ಒಂದು ಒಕ್ಕೂಟ ವ್ಯವಸ್ಥೆ ದೇಶ. ರಾಜ್ಯಗಳಿಗೆ ತನ್ನದೇ ಆದಂತ ಒಂದು ಅಸ್ತಿತ್ವ ಇದೆ. ಇಂತಹ ಸನ್ನಿವೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸುವಂತ ಪ್ರಸ್ತಾವವೇ ಸಂವಿಧಾನ ಬಾಹಿರ ಅನ್ನೋದು Congress ನ ವಾದ. ಕೇಂದ್ರ ಸರ್ಕಾರದ ನಿಲುವು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದದ್ದು ಅನ್ನೋ ನಿಲುವನ್ನ Congress ನಾಯಕರು ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಸಾರಥ್ಯದಲ್ಲಿ ರಚನೆಯಾಗಿರುವಂತಹ ಸಮಿತಿಗೆ ಸೇರೋದಕ್ಕೆ Congress ಪಕ್ಷ ಹಿಂದೇಟ್ ಹಾಕಿರೋದು. ಲೋಕಸಭಾ ಚುನಾವಣೆ ಹೊತ್ತಲೇ ವಿಧಾನಸಭಾ ಚುನಾವಣೆಗಳು ನಡೆದ್ರೆ ದೊಡ್ಡ ಪಕ್ಷಗಳು ಸಂಘಟನಾತ್ಮಕವಾಗಿ ಲಾಭವನ್ನ ಗಿಟ್ಟಿಸ್ಕೊಳ್ಬಹುದು, ಜನಬಲ ಧನಬಲ ಇರುವಂತಹ ಪಕ್ಷಗಳು ಮೇಲುಗೈ ಸಾಧಿಸಬಹುದು ಅನ್ನೋ ವಾದ ಕೂಡ ಇದೆ. ಪ್ರಾದೇಶಿಕ ಪಕ್ಷಗಳಿಗೆ ಹಿನ್ನಡೆ ಆಗೋ ಜೊತೆಯಲ್ಲೇ ಸ್ಥಳೀಯ ಸಮಸ್ಯೆಗಳ ಬದಲಾಗಿ ರಾಷ್ಟ್ರ ಮಟ್ಟದ ವಿಚಾರಗಳನ್ನೇ ಮುಂದಿಟ್ಕೊಂಡು ದೊಡ್ಡ ಪಕ್ಷಗಳು ಚುನಾವಣೆಯಲ್ಲಿ ಗೆದ್ದುಬಿಡಬಹುದು ಅನ್ನೋ ಆತಂಕ ಕೂಡ ಇದೆ. ದೇಶದಾದ್ಯಂತ ಒಮ್ಮೆಲೆ ಎಲ್ಲಾ ಚುನಾವಣೆಗಳನ್ನ ನಡೆಸೋದಕ್ಕೆ ಹೊಸ ಕಾನೂನು ರೂಪಿಸೋದು ಸುಲಭದ ಕೆಲಸ ಅಲ್ವೇ ಅಲ್ಲ. ಇಲ್ಲಿ ಶಾಸನ ಸಭೆಗಳ ಬಹುಮತಕ್ಕಿಂತ ಎಲ್ಲರ ವಿಶ್ವಾಸ ಗಳಿಸೋದು ಸಹ ಮುಖ್ಯ ಆಗತ್ತೆ. ಅದರಲ್ಲೂ ಈಗಾಗಲೇ ಬಂಡಾಯದ ಬಾವುಟ ಹಾರಿಸಿರುವಂತಹ ವಿರೋಧ ಪಕ್ಷಗಳನ್ನ ಒಟ್ಟಾಗಿ ಕರೆದೊಯ್ಯೋದು ಸವಾಲಿನ ಕೆಲಸ. ಒಂದು ದೇಶ ಒಂದು ಚುನಾವಣೆ ನಡೆಸೋಕೆ ಸಂಸತ್ನ ಮೂರನೇ ಎರಡರಷ್ಟು ಬಹುಮತ ಬೇಕಾಗತ್ತೆ. ಅಂದ್ರೆ ಲೋಕಸಭೆಯಲ್ಲಿ ಶೇಕಡ ಅರವತ್ತೇಳರಷ್ಟು ಸದಸ್ಯರ ಬಲ ಬೇಕು. ಈ ಪೈಕಿ ಎನ್ ಡಿ ಎ ಸಂಖ್ಯಾಬಲ ಶೇಕಡ ಅರವತ್ತೊಂದರಷ್ಟಿದೆ. ಇನ್ನುಳಿದಂತ ಶೇಕಡ ಐದರಷ್ಟು ಸಂಖ್ಯಾಬಲಕ್ಕೆ ಏನ್ ಮಾಡ್ತಾರೆ? ಆದ್ರೆ ರಾಜ್ಯಸಭೆಯಲ್ಲೂ ಕೂಡ ಶೇಕಡ ಅರವತ್ತೇಳರಷ್ಟು ಬಹುಮತ ಬೇಕಾಗತ್ತೆ. ಈ ಪೈಕಿ ಎನ್ ಡಿ ಎ ಸಂಖ್ಯಾಬಲ ಕೇವಲ ಶೇಕಡ ಮೂವತ್ತೆಂಟರಷ್ಟಿದೆ. ಇನ್ನು ಈ ಕಾನೂನು ಜಾರಿಗೆ ರಾಜ್ಯಗಳ ಅನುಮೋದನೆಯೂ ಸಹ ಬೇಕಾಗತ್ತಾ ಅನ್ನೋ ವಿಚಾರವನ್ನ ಪರಾಮರ್ಶೆ ಮಾಡಲಾಗ್ತಾ ಇದೆ. ಒಂದ್ ವೇಳೆ ರಾಜ್ಯಗಳ ಸಮ್ಮತಿಯೂ ಬೇಕು ಅನ್ನೋದಾದ್ರೆ ದೇಶದ ಅರ್ಧರಷ್ಟು ರಾಜ್ಯಗಳು ಗ್ರೀನ್ ಸಿಗ್ನಲ್ ನೀಡಬೇಕಾಗತ್ತೆ. ಅಂದ್ರೆ ಕನಿಷ್ಠ ಹದಿನಾಲ್ಕು ರಾಜ್ಯಗಳ ಅನುಮೋದನೆ ಬೇಕಾಗತ್ತೆ. ಈ ಪೈಕಿ ಹತ್ತು ರಾಜ್ಯಗಳಲ್ಲಿ ಮಾತ್ರ BJP ಅಧಿಕಾರದಲ್ಲಿರೋದು. ಸೊ ನೋಡಿದ್ರಲ್ವ, ಇದಿಷ್ಟು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಬಂದಾಗ ಮೇಲ್ನೋಟಕ್ಕೆ ಕಾಣುವಂತ ಸಮಸ್ಯೆಗಳು. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.